ನೀವು ಇಲ್ಲಿಗೆ ಬಂದಿದ್ದೀರಿ. ಜೋರಾದ ಚಪ್ಪಾಳೆಯೊಂದಿಗೆ.
ಇಂದಿನ ಸಂತೋಷಮ್ಮ.
ಇಂದಿನ ಸಂತೋಷ ಅಂತ ಕೇಳಿದರೆ ನಮಗೆ ಸೇವೆ ಮಾಡುವ ಭಾಗ್ಯ ಸಿಕ್ಕಿದ್ದು ದೊಡ್ಡ ಸಂತೋಷ. ಅಮ್ಮನ ಒಂದು ದೊಡ್ಡ ಕುಟುಂಬ ಇಲ್ಲಿದೆ, Mangalore, ಉಡುಪಿ, ನಮ್ಮ ಕರಾವಳಿ ಪ್ರದೇಶದಲ್ಲಿ. ಅಮ್ಮನವರು ನಮ್ಮ ಮೇಲೆ ಒಂದು ಭರವಸೆ ಕೊಟ್ಟಿದ್ದಾರೆ, ಇದು ಕಾನ್ಫಿಡೆನ್ಸ್ ಕೊಟ್ಟಿದ್ದಾರೆ. ನಮ್ಮ ಡಾಕ್ಟರ್ ಬ್ರಿಜೇಶ್ನ ಹತ್ರ ಅಮ್ಮ ಹೇಳಿದರು, ಇವರೆಲ್ಲ ತುಂಬ ಒಳ್ಳೆಯದಾಗಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ ಅಂತ. ನಾನು ಅದನ್ನು ಅಮ್ಮ ನಮಗೆ ಕಾನ್ಫಿಡೆನ್ಸ್ ಕೊಟ್ಟರೂ ಕೂಡ ನಾನು ಅದನ್ನು ದೊಡ್ಡ ಒಂದು ಬ್ಲೆಸ್ಸಿಂಗ್ ಆಗಿ ತಿಳಿದುಕೊಳ್ತೇನೆ. ಯಾಕೆಂದರೆ ನಮ್ಮ ಅಮ್ಮನ ಮಕ್ಕಳಿಗೆ, ಮಕ್ಕಳ ಮೇಲೆ ಅಮ್ಮನಿಗೆ ಇಷ್ಟೊಂದು ಭರವಸೆ ಇದೆ, ಪ್ರೀತಿ ಇದೆ. ಹಾಗಾಗಿ ಅಮ್ಮನದ್ದು ಒಂದೇ ಒಂದು ಮಿಷನ್, ನಾವು ಇವಾಲ್ವ್ ಆಗೋದು, ನಾವು ಜೀವನದಲ್ಲಿ ನಮ್ಮ ಜೀವನವನ್ನು ಇವಾಲ್ವ್ ಮಾಡೋದಂದರೆ ಸೇವೆಯ ಮುಖಾಂತರ, ನಿಷ್ಕಳಂಕ ಮತ್ತು ನಿಸ್ವಾರ್ಥ ಪ್ರೇಮದ ಮುಖಾಂತರ ಮತ್ತು ಪ್ರಾರ್ಥನೆಯ ಮುಖಾಂತರ. ಹಾಗೆ ಈ ಮೂರು ರೀತಿಯಲ್ಲಿ ಕೂಡ ನಮ್ಮ ಅಮ್ಮನ ಕುಟುಂಬಕ್ಕೆ ಈ ಪ್ರೇರಣೆಯನ್ನು ಕೊಟ್ಟು, ಜಾಯ್ ಆಫ್ ಗಿವಿಂಗ್ ಅಂತ ಹೇಳ್ತಾರಲ್ಲ, ಕೊಡುವಾಗ ತಕೊಳ್ಳುವವರೆಗೂ ಕೂಡ ಖುಷಿ, ಆ ಸೇವೆಯ ಪ್ರಯೋಜನ ತಕೊಳ್ಳುವವರೆಗೂ ಕೂಡ ಖುಷಿ, ಕೊಡುವವರೆಗೂ ಕೂಡ ಬಹಳ ಸಂತೋಷ. ಹಾಗೆ ಇವತ್ತು ಬಂದವರೆಲ್ಲರೂ ಅತಿ ಅಗತ್ಯ ಇದ್ದ ಜನರು, ಎಲ್ಲಿ ಎಲ್ಲಿಂದ ದೂರ ದೂರದಿಂದ ಕೂಡ ಅಮ್ಮನ ಹೆಸರನ್ನ ಕೇಳಿ ಈ ಒಂದು ಅರೇಂಜ್ಮೆಂಟ್ನನ್ನು ಗುರುತಿಸಿ ದೂರ ದೂರದಿಂದ ಬರುವುದನ್ನು ಮತ್ತೆ ನಾವು ಮಾಡಿದಂಥ ವ್ಯವಸ್ಥೆಯನ್ನು ನೋಡುವಾಗ ಬಹಳಷ್ಟು ಸಂತೋಷ ಆಗ್ತದೆ. ಇದರಲ್ಲಿ ಒಂದು ಭಗವಂತನ ಕೃಪೆ ಇದೆ ಇಂಥ ಒಂದು ಸಮ್ಮಿಲನಕ್ಕೆ ಅಂತ ನಾನು ಭಾವಿಸ್ತೇನೆ.
ಮುದ್ದು ಮಕ್ಕಳ ಮುಖ ನೋಡುವಾಗ ನೋವಿತ್ತು, ಆದರೆ ಹಿಂದೇನಾದರೂ ಸಂತೋಷ ಮೂಡಿತ್ತಮ್ಮ?
ಮುದ್ದು ಮಕ್ಕಳದ್ದು ಮತ್ತೆ ಅವರ ಜೊತೆಗೆ ಬಂದವರ ಮುಖ ನೋಡುವಾಗ ಮುಖ್ಯವಾಗಿ, ಯಾಕೆಂದ್ರೆ ಮುದ್ದು ಮಗು ಎಲ್ಲರೂ ಮುದ್ದಾಗಿ ಇದ್ದಾರೆ ನೋಡುವಾಗ. ಸಣ್ಣ ಒಂದು 2 ತಿಂಗಳ ಮಗು ಎಲ್ಲ ಬಂದು ನಾವು ಪ್ರೊಸೀಜರ್ ಎಲ್ಲ ನಡೆಸ್ತಾ ಇದ್ದೆವು. ಆಗ ಆ ತಂದೆ ತಾಯಿಯವರ ಮುಖದಲ್ಲಿ ಬರುವಂಥ ಒಂದು, ನಮ್ಮನ್ನು ನೋಡುವಾಗ ಬರುವಂಥ ಒಂದು ಸಂತೋಷ. ಯಾಕೆಂದರೆ ಅವರಿಗೆ ನಾನು ಎಣಿಸ್ತೇನೆ, ಓ ನಾವು ಒಳ್ಳೆಯ ಒಂದು ಕಡೆಗೆ ಬಂದಿದ್ದೇವೆ, ನಮ್ಮ ಜೀವನ ಇನ್ನು ಒಳ್ಳೆಯದಾಗ್ತದೆ ಅಂತ ಒಂದು ಅವರ ಮುಖವನ್ನು ನೋಡುವಾಗ ನನಗೆ ಹಾಗೆ ತೋರಿ ಬಂದಿತ್ತು. ನಮ್ಮ ಒಂದು ಇಲ್ಲಿಯ ಒಂದು ವಾತಾವರಣ ಕೂಡ ಹಾಗೆ ತುಂಬ ಒಳ್ಳೆಯದಾಗಿ ಆಯೋಜಿಸಿದ್ದಾರೆ.
ಯಾವುದೋ ಪೂಜೆ ಪುರಸ್ಕಾರಗಳು ಮತ್ತೊಂದು ಬಹಳಷ್ಟು ಆಗ್ತದೆ, ಬಟ್ ಇಂತಹ ಕಾರ್ಯ ಆದಾಗ ಒಳಗಿನ ಒಂದು ಆಧ್ಯಾತ್ಮಿಕ ಅನುಭೂತಿ ಯಾವ ರೀತಿ ಅಮ್ಮ?
ನಮಗೆ ಅಮ್ಮ ಪ್ರೇ ಅಂಡ್ ಸರ್ವ್ ಅಂತ ಹೇಳ್ತಾರೆ. ಅಮ್ಮ ಬಹಳಷ್ಟು ಅಮ್ಮನದ್ದು ಮುಖ್ಯವಾಗಿ ಬರುವಂಥ ಇದು ಅಂದರೆ ಕರ್ಮಯೋಗ, ನಿಸ್ವಾರ್ಥ ಸೇವೆ. ಅದರಲ್ಲಿ ಹಾಸ್ಪಿಟಲ್ ಇದು ಎಜುಕೇಷನ್ ಹಾಗೆಯೇ ಹೆಲ್ತ್ ಕೇರ್ ಅಮ್ಮ ಬಹಳಷ್ಟು ಬೆಲೆ ಕೊಡುವಂಥದ್ದು, ಪ್ರಾಮುಖ್ಯತೆ ಕೊಡುವಂಥದ್ದು. ಮತ್ತು Mangalore ಲ್ಲಿ ನಮಗೆ ಈಗ 25 ವರ್ಷದಿಂದ ನಾವು ಇಂಥದೇ ಮೆಡಿಕಲ್ ಸೇವೆ ಮಾಡ್ತಾ ಇದ್ದೇವೆ. ಬೇರೆ ಬೇರೆ ಕಡೆ ಕ್ಯಾಂಪ್ಸ್ ಮಾಡ್ತಾ ಇದ್ದೇವೆ, ಫ್ರೀ ಕ್ಲಿನಿಕ್ ಮಾಡ್ತಾ ಇದ್ದೇವೆ, ಸ್ಪೆಷಾಲಿಟಿ ಇದು ಇಂಥದೇ ಕ್ಯಾಂಪ್ಸ್ ಮಾಡ್ತಾ ಇದ್ದೇವೆ. ಇದರಲ್ಲಿ ನಮಗೆ ಯಾವತ್ತೂ ಒಂದು ಸಂತೋಷವೇ ಸಿಕ್ಕಿದೆ. ಇನ್ನಷ್ಟು ಸೇವೆ ಮಾಡುವಂಥ ಒಂದು ಉತ್ಸಾಹ ಕೂಡ ಇಂಥ ಒಂದು ರೆಸ್ಪಾನ್ಸ್ ನೋಡುವಾಗ ನಮಗೆ ಇನ್ನಷ್ಟು ಇನ್ನಷ್ಟು ಮಾಡಬೇಕು ಅಂತ ಒಂದು ಸ್ಫೂರ್ತಿ ಕೂಡ ಸಿಗುತ್ತೆ.
Thank you.